ಎಚ್ಚರಿಲೆ ಇರಬೇಕು ತಂಗಿ, ಮನಗಂಡ ಹಬ್ಬೇತಿ ಡೆಂಗಿ. ಎಚ್ಚರಿಲೆ ಇರಬೇಕು ತಂಗಿ, ಮನಗಂಡ ಹಬ್ಬೇತಿ ಡೆಂಗಿ. ಕಡತೈತಿ ಕಸು ಎಲ್ಲ ನುಂಗಿ, ಕಡತೈತಿ ಕಸು ಎಲ್ಲ ನುಂಗಿ, ಮಾಡತೈತಿ ಹುಚ್ಚ ಪೆಂಗಿ. ಎಚ್ಚರಿಲೆ ಇರಬೇಕು ತಂಗಿ, ಮನಗಂಡ ಹಬ್ಬೇತಿ ಡೆಂಗಿ. ಸೊಳ್ಳಿ ಕಡದ್ರ ಬರತೈತಿ ಬ್ಯಾನಿ, ಸ್ವಚ್ಛ ಇಡಬೇಕು ನಮ್ಮ ನಮ್ಮ ಓಣಿ. ಸೊಳ್ಳಿ ಕಡದ್ರ ಬರತೈತಿ ಬ್ಯಾನಿ, ಸ್ವಚ್ಛ ಇಡಬೇಕು ನಮ್ಮ ನಮ್ಮ ಓಣಿ. ಶುರು ಆದ್ರ ಮೈ ಕೈಯ ಬ್ಯಾನಿ, ಶುರು ಆದ್ರ ಮೈ ಕೈಯ ಬ್ಯಾನಿ, ದವಾಖಾನಿಗೆ ತೋರಿಸು ಜಾಣಿ. ಎಚ್ಚರಿಲೆ ಇರಬೇಕು ತಂಗಿ, ಮನಗಂಡ ಹಬ್ಬೇತಿ ಡೆಂಗಿ. ಎಚ್ಚರಿಲೆ ಇರಬೇಕು ತಂಗಿ, ಮನಗಂಡ ಹಬ್ಬೇತಿ ಡೆಂಗಿ. ಸುತ್ತಮುತ್ತ ನಿಲ್ಲಬಾರ್ದು ನೀರ, ಆ ನೀರೊಳಗ ಸೊಳ್ಳಿ ಕರಬಾರ. ಸುತ್ತಮುತ್ತ ನಿಲ್ಲಬಾರ್ದು ನೀರ, ಆ ನೀರೊಳಗ ಸೊಳ್ಳಿ ಕರಬಾರ. ಏನ ಹೇಳಲಿ ಇದರ ಮಜಕೂರ, ಏನ ಹೇಳಲಿ ಇದರ ಮಜಕೂರ, ಸೊಳ್ಳಿಯಿಂದ ಇರಬೇಕ ದೂರ. ಎಚ್ಚರಿಲೆ ಇರಬೇಕು ತಂಗಿ, ಮನಗಂಡ ಹಬ್ಬೇತಿ ಡೆಂಗಿ. ಎಚ್ಚರಿಲೆ ಇರಬೇಕು ತಂಗಿ, ಮನಗಂಡ ಹಬ್ಬೇತಿ ಡೆಂಗಿ. ಬಿಟ್ಟ ಬಿಟ್ಟ ಬರ್ತದೋ ಜಡ್ಡ, ತಪಾಸ ಮಾಡಿಸ್ಬೇಕು ಬ್ಲಡ್ಡ. ಬಿಟ್ಟ ಬಿಟ್ಟ ಬರ್ತದೋ ಜಡ್ಡ, ತಪಾಸ ಮಾಡಿಸ್ಬೇಕು ಬ್ಲಡ್ಡ. ಬಿಳಿ ರಕ್ತ ಹೊಡಿತಾವು ಸೆಡ್ಡ, ಬಿಳಿ ರಕ್ತ ಹೊಡಿತಾವು ಸೆಡ್ಡ, ಮೈ ಮರೆತ್ರ ಅವನೇ ದಡ್ಡ. ಎಚ್ಚರಿಲೆ ಇರಬೇಕು ತಂಗಿ, ಮನಗಂಡ ಹಬ್ಬೇತಿ ಡೆಂಗಿ. ಎಚ್ಚರಿಲೆ ಇರಬೇಕು ತಂಗಿ, ಮನಗಂಡ ಹಬ್ಬೇತಿ ಡೆಂಗಿ. ಉದ್ದ ತೋಳಿ ನಂಗೆ ತೊಡಬೇಕ, ಸೊಳ್ಳಿ ಪರದೆ ಜಾರಿ ಬಿಡಬೇಕ. ಉದ್ದ ತೋಳಿ ನಂಗೆ ತೊಡಬೇಕ, ಸೊಳ್ಳಿ ಪರದೆ ಜಾರಿ ಬಿಡಬೇಕ. ಮೈ ಕೈಗೆ ಕ್ರೀಮು ಹಚ್ಚಬೇಕ, ಮೈ ಕೈಗೆ ಕ್ರೀಮು ಹಚ್ಚಬೇಕ, ಸೊಳ್ಳಿ ಬುಡಕ ಕೊಳ್ಳಿ ಇಡಬೇಕ.
ಎಚ್ಚರಿಲೆ ಇರಬೇಕು ತಂಗಿ, ಮನಗಂಡ ಹಬ್ಬೇತಿ ಡೆಂಗಿ. ಎಚ್ಚರಿಲೆ ಇರಬೇಕು ತಂಗಿ, ಮನಗಂಡ ಹಬ್ಬೇತಿ ಡೆಂಗಿ. ತಿಳಿದಷ್ಟು ನಾನು ಹೇಳತನು, ನಿಂಗ ತಿಳುವಳಿಕೆ ನೀಡತನು. ತಿಳಿದಷ್ಟು ನಾನು ಹೇಳತನು, ನಿಂಗ ತಿಳುವಳಿಕೆ ನೀಡತನು. ಪದ ಕಟ್ಟಿನ ಹಾಡತನು, ಪದ ಕಟ್ಟಿನ ಹಾಡತನು, ಆಯುರಾರೋಗ್ಯ ಬೇಡತನು. ಪದ ಕಟ್ಟಿನ ಹಾಡತನು, ಆಯುರಾರೋಗ್ಯ ಬೇಡತನು. ಎಚ್ಚರಿಲೆ ಇರಬೇಕು ತಂಗಿ, ಮನಗಂಡ ಹಬ್ಬೇತಿ ಡೆಂಗಿ. ಎಚ್ಚರಿಲೆ ಇರಬೇಕು ತಂಗಿ, ಮನಗಂಡ ಹಬ್ಬೇತಿ ಡೆಂಗಿ. ಕಾಡತೈತಿ ಕಸು ಎಲ್ಲ ನುಂಗಿ, ಕಾಡತೈತಿ ಕಸು ಎಲ್ಲ ನುಂಗಿ, ಮಾಡತೈತಿ ಹುಚ್ಚ ಪೆಂಗಿ. ಎಚ್ಚರಿಲೆ ಇರಬೇಕು ತಂಗಿ, ಮನಗಂಡ ಹಬ್ಬೇತಿ ಡೆಂಗಿ. ಎಚ್ಚರಿಲೆ ಇರಬೇಕು ತಂಗಿ, ಮನಗಂಡ ಹಬ್ಬೇತಿ ಡೆಂಗಿ.